ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಪಾರಂಡಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ವಿರುದ್ಧ ಗಂಭೀರ ಆರೋಪ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆ, ದಮನಿತರ ಸಂಘರ್ಷ ಸಮಿತಿ ಮೂರು ಸಂಘಟನೆ ಒಳಗೊಂಡು ಕೋಲಾರ ಜಿಲ್ಲೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಹಾಗೂ ಕೆಜಿಎಫ್ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಆಯುಕ್ತರಿಗೆ ಮನವಿ. ಕೆಜಿಎಫ್ ತಾಲೂಕಿನ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟ ಪಾರಂಡಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ತನಿಖೆಗೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ ಆಗ್ರಹ.
ಮಂಜುನಾಥ್ ಅಂತ ಹೇಳಿ, ಅವ್ರು ಮಂಜುನಾಥ್ ಅಂತ ಹೇಳಿ ಒಂದು ವರ್ಷ ಆಗಿದೆ ಬಂದು. ಅವರು ಬಂದಾಗ, ಬನ್ನಿ ಸರ್. ಆ ಮಂಜುನಾಥ್ ಎಲ್ಲಿ ಸೇವೆ ಸಲ್ಲಿಸಿದಾರೋ ಅವ್ರಿಗೆ ಗ್ರೀನ್ ಬಂದು ತುಮಕೂರು. ಅವರು ಓಡಿ ಬಂದಿದ್ದಾರೆ. 5 ವರ್ಷ ಆಗಿದೆ. ಆದ್ರೂ ಕೂಡ ಡೆಪ್ಯುಟೇಷನ್ ಬಂದಿದ್ದಾರೆ. 5 ವರ್ಷಗಳಿಂದನೂ ಅವರು ಸೇವೆ ಮಾಡ್ತಾರೆ, ಸೇವೆ ಸಲ್ಲಿಸ್ತಾರೆ. ಅಧಿಕಾರ ಪಾರನಹಳ್ಳಿ ಗ್ರಾಮ ಪಂಚಾಯತ್ ಒಂದು ವರ್ಷ ಆಗುತ್ತೆ ಸರ್ ಸೇವೆ, ಇದು ಅಧಿಕಾರ ವಹಿಸ್ಕೊಂಡು. ಅವ್ರು ಏನ್ ಮಾಡಿದಾರೆ ಅಂತಂದ್ರೆ, ವಿತೌಟ್ ಕನ್ವರ್ಷನ್ಸ್ ಕೃಷಿ ಭೂಮಿಗೆ ಸಂಬಂಧಪಟ್ಟಂತ ಸರ್ವೆ ನಂಬರ್ ಆ ಜಮೀನಲ್ಲಿ 680 ಈ ಖಾತೆ ಡಾಕ್ಯುಮೆಂಟ್ಸ್ ಎನ್ಫೋರ್ಸ್ ಬರ್ತದೆ. 680 ಈ ಖಾತೆಗೆ ಮಾಡಿದ ಅಲ್ಲದೆ 2014ನೇ ಸಾಲಿನಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೋಲಾರ ಜಿಲ್ಲೆಯಲ್ಲಿ, ಅದರಲ್ಲಿ ಮಾಲೂರು, ಅದು ಮುಳಬಾಗಲಂತೂ ಅಧ್ವಾನ ಮಾಡಿಬಿಟ್ಟಿದ್ದಾರೆ, ಸರ್ವನಾಶ ಮಾಡಕ್ಕಿದ್ದಾರೆ. ಅದು ಸರ್ವನಾಶ ಮಾಡಿರೋ ಸಾಲದಂತ ಬಿಟ್ಟು ಇವತ್ತು ಅವರೇ ಪ್ರಚೋದಕರು. ವಿಡಿಯೋ ನೀವು ಈ ರೀತಿ ಮಾಡಿ, ಈ ರೀತಿ ಮಾಡಿ, ಈ ರೀತಿ ಮಾಡಕ್ಕೆ ಅವರೇ ಪ್ರೇರಣೆ ಆಗ್ಬೇಕು. ಅವರೇ ಇವತ್ತಿನ ದಿವಸ ಎಲ್ಲಾ ಕಡೆಯಿಂದ ಅವರು ಭ್ರಷ್ಟಾಚಾರ ಮಾಡಿಸಿ ಈ ಕಾರ್ಯದ ಅನಧಿಕೃತವಾದಂತಹ ಬಡಾವಣೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಮೂಲ ಕಾರಣೀಭೂತ ಸರ್ವೇಶು, ಮುಳಬಾಗಿಲು ತಾಲೂಕು ಸರ್ವೇಶು, ನಮ್ಮ ಕೋಲಾರಲ್ಲಿ ಮಂಜುನಾಥನು ಇದ್ದಾರೆ. ನಮ್ಮ ಕೋಲಾರಲ್ಲಿ ಮಂಜುನಾಥ್ ಇದ್ದಾರೆ. ಅವ್ರು ಇತ್ತೀಚೆಗೆ ಬಂದಿರ್ತಕ್ಕಂಥವ್ರು, ಅವರು ಲಾಂಗ್ ಸ್ಟ್ಯಾಂಡಿಂಗ್ ಮಾಡಿರ್ತಕ್ಕಂಥದ್ದು, ಇದು ಮಾಡಿರ್ತಕ್ಕಂಥದ್ದು ತೇಜಪ್ಪ. ಆಮೇಲೆ ಮಂಜುನಾಥ್ ಅರ್ತಿ ಇದ್ದಾರೆ. ಮಂಜುನಾಥ್ ಅರ್ತಿನೂ ಮಾಡಿದ್ದಾರೆ. ಮಂಜುನಾಥ್ ಅರ್ತಿನೂ ಕೊಡ್ತೀವಿ, ಡಾಕ್ಯುಮೆಂಟ್ಸ್ ಕೊಡ್ತೀವಿ, ದಾಖಲೆಗಳು ಒದಗಿಸ್ತೀವಿ. ದಾಖಲೆಗಳು ಒದಗಿಸಿ ಡಾಕ್ಯುಮೆಂಟ್ಸ್ ಅನ್ನು ಯಾವುದೇ ಪ್ರೊಟೆಕ್ಟ್ ಮಾಡಕ್ಕಾಗಲ್ಲ. ಅದು ಈಗ ಅಟ್ ಪ್ರೆಸೆಂಟ್ ಪಾರಂಡಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಂಜುನಾಥ್ ಎಂಬ ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನಧಿಕೃತವಾದಂತಹ ಸರ್ವೆ ನಮ್ಮ ಅನಧಿಕೃತವಾದಂತಹ ಬಡಾವಣೆಗಳು ನಿರ್ಮಾಣ ಮಾಡೋದಕ್ಕೆ ಅವರು ಇವರು ಮೂಲ ಕಾರಣ ಕೊಡ್ತಾ 680 11B, ಆಮೇಲೆ 11Bನೂ ಮಾಡಿದ್ದಾರೆ. ಫಾರಂ ನಂಬರ್ 9 ಏನಾದ್ರು ಬಂದಿದೆ, ಅದನ್ನು ಮಾಡಿದ್ದಾರೆ. ಫಾರ್ಮ್ ನಂಬರ್ 9 ಅದನ್ನು ಮಾಡಿದ್ದಾರೆ. ದಾಖಲೆ ಪರಿಶೀಲನೆ ಮಾಡಿರ್ಬೋದು. ದಯವಿಟ್ಟು ನಾವು ಶಿವಕುಮಾರ್ ಅವರು ಇದ್ದಾಗ ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೆ. ಅವ್ರ ವಿರುದ್ಧವಾಗಿ ನಾನು ಹೋರಾಟನ ಮಾಡಕ್ಕೆ ರೆಡಿ ಇದ್ದೆ. ಅದು ಮಾಧ್ಯಮದ ಮೂಲಕ ಪ್ರಸಾರ ಮಾಡಿದೆ. ಯಾಕೋ ಪಾಪ ಶಿವಕುಮಾರ್ ಅವರು ನಮ್ಮ ಮನವಿಯನ್ನ ಪುರಸ್ಕರಿಸಿ, ಆದ್ರೂ ಕೂಡ ನೀವು ಅವ್ರು ಯಾವುದೇ ಶಿಸ್ತಿನ ಕ್ರಮ ಕೈಗೊಳ್ಳದ ಅಭಿವೃದ್ಧಿ ಅಧಿಕಾರಿಗಳು ಇವತ್ತಿನ ದಿವಸ ರಾಜಾರೋಷವಾಗಿ ಈ ಖಾತೆಗಳು ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಇವರು ಕೂಡ ಪ್ರೇರಣೆ ಕೊಟ್ಟಿರ್ತಕ್ಕಂಥದ್ದನ್ನ ನನಗೂ ಕಂಡು ಬಂತು. ಯಾಕ ಏನೋ ಆಲಕ್ಕಿರ್ತಕ್ಕಂಥ ಯಾವ ತರ ನಟಿಸಿದ್ರು. ಆದ್ರೂ ಅವ್ರ ವಿರುದ್ಧ ನಾವು ಹೋರಾಟ ಮಾಡಿದ್ವಿ. ಆದ್ರೂ ಅವರು ಅದೃಷ್ಟ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಅವ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡೋದು ಚೆನ್ನಾಗಿ ಕಾಣಲ್ಲ. ಈಗ ಪಾರಂಡಳ್ಳಿ ಗ್ರಾಮ ಪಂಚಾಯತ್ 680 ಈ ಖಾತೆಗಳು ಮಾಡಿರ್ತಕ್ಕಂಥ ಒಬ್ಬ ಪಂಚಾಯತ್ ಅಭಿವೃದ್ಧಿ ಮಂಜುನಾಥ್ ಪಾರಂಡಳ್ಳಿ ಬಿಟ್ಟು ಇದರಲ್ಲೂ ಕೂಡ ಉಲ್ಕೂರಲ್ಲಿ ಮಾಡ್ತದಲ್ಲ, ಬೇತಮಂಗಲ ಕೆರೆಯ ಅಂಗಳವನ್ನು 4 ಎಕರೆ ಕೆರೆಯ ಅಂಗಳವನ್ನ ಒತ್ತುವರಿ ಮಾಡ್ಕೊಂಡು ಜೊತೆಗೆ KGF ಇಂದ KGF ಮಾರ್ಗವಾಗಿ ಹೋಗುವಂತ ವಿಕೋಟೆಗೆ ಹೋಗುವಂತ ರಸ್ತೆ ಬದಿಯಲ್ಲಿರ್ತಕ್ಕಂಥ ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜಿಗೆ ಒಂದು ಅಂತಸ್ತಲ್ಲಿ 6 ಅಂತಸ್ತುಗಳ ಮಹಡಿಗೆ ನಿರ್ಮಾಣಕ್ಕೆ ಪರವಾನಗಿ ನೀಡಿದ್ದಾರೆ. ಇದನ್ನು ಸಹ ತನಿಖೆ ಆಗಬೇಕು. ಸಂಬಂಧಪಟ್ಟಂತ PW ಇಲಾಖೆಗೆ ಸಂಬಂಧಪಟ್ಟಂತ ರಸ್ತೆ ಬದಿಯಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಇದು ಕೋಳಿ ಫಾರಂ ಅಲ್ಲ ಸರ್, ಪೆಟ್ರೋಲ್ ಬಂಕ್, ಪೆಟ್ರೋಲ್ ಬಂಕ್ಗೂ ಸಹ ಅದಕ್ಕೆ ಪರವಾನಗಿ ಕೊಟ್ಟು ಅವ್ರ ಹತ್ರ ಏನು ಕಮಿಟ್ ಆಗಿದೆ ನಮ್ಗೆ ಗೊತ್ತಿಲ್ಲ. ಇಲ್ಲಿ ಕಮಿಟ್ ಆಗಿ ಇಷ್ಟೆಲ್ಲ ರಾಜಾರೋಷ ಮಾಡಿದ್ರೆ ಅಂದ್ರೆ ನಾವು ಯಾಕೆ ಕಮಿಟ್ ಆಗಲ್ಲ? ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ವಿ. ಅದರಿಂದ ತಾವು ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಕಚೇರಿಯಲ್ಲಿ BSI ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ತಮ್ಮಗಳ ಮುಖೇನ ಅವರಿಗೆ ಮಂಜುನಾಥ್ ರವರಿಂದ ಅತಿ ಶೀಘ್ರವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ನೀವು ಕೈಗೊಳ್ತೀವಿ, ನಾವು ಇಷ್ಟು ದಿನಗಳಲ್ಲಿ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಅಶೂರೆನ್ಸ್ ಕೊಟ್ರೆ ನಾವು ಸೋಮವಾರ ಹೋರಾಟವನ್ನ ಅನಿರ್ದಿಷ್ಟ ಧರಣಿ ಫಿಕ್ಸ್ ಮಾಡೋದನ್ನ ಕೈ ಬಿಡ್ತೀವಿ. ಇಲ್ಲ ನಾನು ಹೇಳೋದು ಹೇಳ್ತೀವಿ, ಅವ್ರು ಮಾಡೋದು ಮಾಡ್ತಾರೆ, ನಮಗೆ ಸಂಬಂಧ ಇಲ್ಲ ಅಂತಂದ್ರೆ ನಾನು ಅನಿರ್ದಿಷ್ಟ ಧರಣಿ ಫಿಕ್ಸ್ ಮಾಡ್ತೀನಿ. ಸಂಬಂಧಪಟ್ಟಂತ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಗಳು ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳೋ ತನಕ ನಾನು ನನ್ನ ಪೆಂಡಲನ್ನು ಇಲ್ಲಿಂದ ತೆರವುಗೊಳಿಸಲ್ಲ, ಹೋರಾಟ ಮಾಡೋದಕ್ಕೆ ನಾವು ಸಜ್ಜಾಗಿದ್ದೇವೆ. ಈ ಮೂಲಕ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಪ್ರಜಾ ವಿಮೋಚನಾ ಚಳವಳಿಯ ನಮ್ಮ PVC ಮಣಿ ಅಣ್ಣನವರು ಜಿಲ್ಲಾ ಅಧ್ಯಕ್ಷರು, ನಮ್ಮ ಮನವಿ ಮೂಲಕ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ.
ಇಲ್ಲ, ಈಗ ಅರ್ಥ ಆಯ್ತು ನೀವು ಹೇಳಿದ್ದು.
ಹೌದು ಸರ್.
ಈಗ ಇದನ್ನ CEO ಗಮನಕ್ಕೆ ತರ್ತೀನಿ.
ಹ್ಞೂ ಸರ್.
ಅವರು ಗಮನಕ್ಕೆ ತಂದು ಅವರು ಡೈರೆಕ್ಷನ್ಸ್ ತಗೊಳ್ಳೋದು.
680 ಖಾತೆ ಮಾಡಿದ್ದಾರೆ ಸರ್. ಯಾರ ತಾತನ ಮನೆ ಸೊತ್ತು ಅಂತ ಬಿಟ್ಟು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ ಏನು ಸಂಬಳ ಕೊಡಲ್ವ?
ತನಿಖೆ
ಪುಕ್ಸಟ್ಟೆಗೆ ಏನು ದುಡಿತಾ ಇದ್ದಾನೆ? ಆ ಮಂಜುನಾಥ್ ತಾನು ಪೊಲೀಸ್ ಆಗಿದ್ದಾರೆ, ಪೊಲೀಸ್ ನಿನ್ ದರ್ಪ ತೋರಿಸ್ಬೇಡ ಅಂತ ಹೇಳಿದ್ವಿ ಸರ್. ನಿನ್ ಪೊಲೀಸ್ ಅಂತ ಹೇಳ್ಬಿಟ್ಟಿದ್ರೆ ಅದು ಪೊಲೀಸ್ ರಕ್ಷಣಾ ಇಲಾಖೆ. ಇದು ಸಾರ್ವಜನಿಕರಿಗೆ ಅಂದ್ರೆ ಸಾಮಾಜಿಕವಾಗಿ ಜನಸಾಮಾನ್ಯರ ಅಭಿವೃದ್ಧಿಗಾಗಿ ನೀನ್ ಬಂದಿರ್ತಕ್ಕಂಥ ಇಲಾಖೆ, ಅಭಿವೃದ್ಧಿ ಇಲಾಖೆ ಇದು. ನೀನ್ ಅಲ್ಲಿಟ್ಕೊ ಲಾಠಿ ಹಿಡ್ಕೊಂಡು ದರ್ಪ ತೋರ್ಸತಕ್ಕಂಥ ಇಲಾಖೆ ಅಲ್ಲ ಇದು. ಇದು ಸಾರ್ವಜನಿಕರ ಹಿತದೃಷ್ಟಿಯನ್ನು ಕಾಪಾಡುವಂತ ಒಂದು ಇಲಾಖೆ. ದಯವಿಟ್ಟು ಇದನ್ನು ಮನದಟ್ಟು ಮಾಡ್ಕೋಬೇಕು ಅಂತ ನಾವು ಎಚ್ಚರಿಕೆ ಕೊಟ್ಟಿದ್ವಿ. ದಯವಿಟ್ಟು ಆ ಮಂಜುನಾಥ್ರವರ ವಿರುದ್ಧ ಅತಿ ಶೀಘ್ರವಾಗಿ ಶಿಸ್ತಿನ ಕ್ರಮ ಕೈಗೊಳ್ಬೇಕಂತ ಈ ಸಂದರ್ಭ ನನ್ನ ಒಂದು ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡ್ತೀನಿ ಸರ್. ಕಳಕಳಿಯಾಗಿ ಮನವಿ ಮಾಡ್ತೀನಿ.
ಜಿರಾಕ್ಸ್ ಇದೆಯಾ?
ಇದೆ ಇದೆ ಸರ್.
ನಿಮ್ಗೊಂದು ಅಕ್ನಾಲಜ್ಮೆಂಟ್ ಕೊಡಿ.
ನಗರಾಭಿವೃದ್ಧಿ ಪ್ರಾಧಿಕಾರದ KGF ತಾಲೂಕಿನ ಆಯುಕ್ತರಾದಂಥ ನಮ್ಮ ಧರ್ಮೇಂದ್ರ ಸರ್ ಅವರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಮಂಜುನಾಥ್ರವರು, ಏ ಮಂಜುನಾಥ್, ನಾನು ನಿನ್ನ ವಿರುದ್ಧವಾಗಿ ಇಷ್ಟಕ್ಕೆ ನಿಲ್ಲಲ್ಲ, ಇಷ್ಟಕ್ಕೆ ನಿಲ್ಲುತ್ತಂತ ತಿಳ್ಕೊಂಡಿದ್ದೀನಿ. ನಾನು ಲೋಕಾಯುಕ್ತ ತನಿಖೆ ಮಾಡ್ತೀನಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತಾ ಇದ್ದೀನಿ, ಪಂಚಾಯತ್ ರಾಜ್ ಇಲಾಖೆ ಸಚಿವರುಗಳು ಕೊಡ್ತಾ ಇದ್ದೀನಿ. ಇಷ್ಟಕ್ಕೆ ನಿಲ್ಲುತ್ತಂತ ತಿಳ್ಕೊಳಕ್ ಹೋಗ್ಬೇಡ. ನಿನ್ನ ದರ್ಪ ಯಾವ ರೀತಿ ಇದೆ? ನನ್ನ ಸಂವಿಧಾನ ಗೊತ್ತಾ ನಿನಗೆ? ನಿನಗೆ ಗೊತ್ತಾ? I am one of the qualified person. ನಾನು ನಿನ್ನ ಥರ ಬಂದಿಲ್ಲ. ಲಾಠಿ ಹಿಡ್ದಿರ್ತಕ್ಕಂಥ ಕೈ ಅಂತ ಹೇಳ್ಬಿಟ್ಟು ದರ್ಪ ತೋರಿಸ್ದೆ ನಿನ್ನ ಅಭಿವೃದ್ಧಿ ಅಧಿಕಾರಿ ಅನ್ನೋದು ಮರೆತು ನೀನು ರಕ್ಷಣಾ ಇಲಾಖೆಯಲ್ಲಿ ನಡೆದ ರೀತಿಯಲ್ಲಿ ದರ್ಪ ತೋರಿಸೋದ್ಯಾ? ರಕ್ಷಣಾ ಇಲಾಖೆ ಅಲ್ಲ ಇದು, ಸಾರ್ವಜನಿಕರ ಹಿತದೃಷ್ಟಿಯನ್ನು ಕಾಪಾಡುವಂಥದ್ದು, ಸಾರ್ವಜನಿಕರ ಒಂದು ಶ್ರೇಯೋಭಿವೃದ್ಧಿಗೆ ಬಂದಿರತಕ್ಕಂಥ ಇಲಾಖೆ, ಅಭಿವೃದ್ಧಿ ಇಲಾಖೆ. ನೀನು ಅಭಿವೃದ್ಧಿ ಅಧಿಕಾರಿ. ಅದನ್ನು ಮನಸ್ಸಲ್ಲಿ ಮನದಟ್ಟು ಮಾಡ್ಕೊ. Mind it Mister Manjunath. ನಿನಗೆ ಈಗ ಇಷ್ಟಕ್ಕೆ ಮಾತ್ರ ಸಾಲದು. ಧರ್ಮೇಂದ್ರ ಸರ್ ಅವರು ಪಾಪ ಎಷ್ಟು ನೋಟಿಸ್ಗಳು ಜಾರಿ ಮಾಡಿದ್ರು ಕೂಡ ನೀವು ಲೆಕ್ಕಿಸದೆ ಈ ಖಾತೆಗಳನ್ನು ಮಾಡ್ತಾ ಇದ್ದಾರೆ, 11B ಖಾತೆಗಳು ಮಾಡ್ತಾ ಇದ್ದಾರೆ. ಇನ್ನೂ ಮನಸ್ಸಿಗೆ ಬಂದಂತ 15 ಹಣಕಾಸು ಯೋಜನೆ ಲೂಟಿ ಮಾಡ್ತಾರೆ. 15 ಹಣಕಾಸು ಲೂಟಿ ಮಾಡ್ಕೊಂಡು ನಾನು ಬೇಡ ಅಂತಿಲ್ಲ. ಆದರೆ ಸಂಬಂಧಪಟ್ಟ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದಿರತಕ್ಕಂಥ ಇಲಾಖೆಗೆ ನೀವು ವಂಚನೆ ಮಾಡಿರ್ತಕ್ಕಂಥ ವಿರುದ್ಧವಾಗಿ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಒಂದು 2-3 ದಿನಗಳಲ್ಲಿ ಇಂಡಿಪೆಂಡೆನ್ಸ್ ಡೇ ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ಮುಗಿದ ನಂತರ ನಿನ್ನ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ. ಅದಕ್ಕೆ ಮುಂಚಿತವಾಗಿ ನಮ್ಮ ಗೌರವಾನ್ವಿತ ನಗರಾಭಿವೃದ್ಧಿ ಪ್ರಾಧಿಕಾರದಂಥ ಆಯುಕ್ತರಾದಂಥ ನಮ್ಮ ಧರ್ಮೇಂದ್ರ ಸರ್ಗೆ ಮನವಿ ಕೊಡ್ತಾ ಇದ್ದೇವೆ. ನಿಮ್ಮ ವಿರುದ್ಧವಾಗಿ ನಾನು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಪ್ರಜಾ ವಿಮೋಚನಾ ಚಳವಳಿ PVC ಮಣಿಯಣ್ಣನವರು ಮತ್ತು ದಮನಿತರ ಸಂಘರ್ಷ ಸಮಿತಿಯ ನಮ್ಮ ನವೀನ್ ಕುಮಾರ್ ಸರ್ ಅವರು, ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಾವು ಜಿಗ್ನೇಶ್ ಶಂಕರ್ ಶಿಷ್ಯರು. ನಾ ಇದನ್ನು ಓವರ್ ಆಲ್ ಇಂಡಿಯಾ ನಮ್ದು ಅಸೋಸಿಯೇಷನ್, ಇದಕ್ಕೆ ಮಾತ್ರ ಸೀಮಿತ ಅಂತ ತಿಳ್ಕೊಳಕ್ ಹೋಗ್ಬೇಡ. You mind it, you mind it Mister Manjunath. ನಿನಗೆ ಎಚ್ಚರಿಕೆಯನ್ನು ಕೊಡ್ತಾ ಇಲ್ಲ, ನೀನು ನಿಜವಾಗಿ ನಿನಗೆ ಆರ್ಡರ್ ಮಾಡ್ತಾ ಇದ್ದೀವಿ. ನಿನ್ನ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.